ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ANUGRAHA one two three ಚಾನಲ್ಗೆ ಎಲ್ರಿಗೂ ಸ್ವಾಗತ. ನೀವೇನಾದರೂ ಮೈಸೂರು ಅರಮನೆ ದಸರಾ ವೀಕ್ಷಣೆನ ನೀವು ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ನಿಮಗೆ ಸರಿಯಾದಂಥ ಮಾಹಿತಿಗಳನ್ನ ನಾನು ನಿಮಗೆ ಕೊಡ್ತೀನಿ. ನೀವೇನಾದರೂ ಜಂಬೂ ಸವಾರಿನ ಏನಾದರೂ ನೋಡಬೇಕು ಅಂತ ಅಂದ್ಕೊಂಡಿದ್ರೆ ಕೆಲವೊಂದು ಟಿಕೆಟ್ನ ಅವಶ್ಯಕತೆಗಳು ಕೂಡ ಇರುತ್ತೆ ಅಲ್ವಾ? ಸೊ ಆ ಟಿಕೆಟ್ನ ಮಾಹಿತಿ ಹೇಗಿರುತ್ತೆ, ಏನು ಎತ್ತ ಅಂತ ಹೇಳ್ಬಿಟ್ಟು ಸಂಪೂರ್ಣ ಮಾಹಿತಿನ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಏನಪ್ಪ ಅಂತ ಹೇಳಿದ್ರೆ, ಅರಮನೆ ಮೈದಾನದ ಒಳಗಡೆನೆ ನೀವು ಏನಾದರೂ ಜಂಬೂ ಸವಾರಿನ ವೀಕ್ಷಣೆ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಒಬ್ಬ ವ್ಯಕ್ತಿಗೆ ಮೂರು ಸಾವಿರದ ಐನೂರು ರೂಪಾಯಿ ಟಿಕೆಟ್ನ ಅವಶ್ಯಕತೆ ಇರುತ್ತೆ. ಅದಲ್ಲದೆ ಪಂಜಿನ ಕವಾಯತು ಈ ವೀಕ್ಷಣೆ ಮಾಡಬೇಕು ಅಂದರೆ ಅದಕ್ಕೆ ಸಪ್ರೇಟ್ ಆದಂಥ ಸಾವಿರ ರೂಪಾಯಿನ ಚಾರ್ಜ್ ಮಾಡ್ತಾರೆ. ನೀವೇನಾದರೂ ಗೋಲ್ಡನ್ ಕಾರ್ಡನ್ನು ಪರ್ಚೇಸ್ ಮಾಡಿದ್ರೆ ಅದಕ್ಕೆ ಒಬ್ಬ ವ್ಯಕ್ತಿಗೆ ಆರು ಸಾವಿರದ ಐನೂರು ರೂಪಾಯಿ ಇರುತ್ತೆ, ಚಾರ್ಜ್ ಇರುತ್ತೆ. ಆ ಆರು ಸಾವಿರದ ಐನೂರು ರೂಪಾಯಿ ಏನಾದರೂ ಪರ್ಚೇಸ್ ಮಾಡಿ ನೀವೇನಾದರೂ ಟಿಕೆಟ್ನ ತೊಗೊಂಡ್ರೆ ಅದಕ್ಕೆ ಮೈಸೂರು ಚಾಮುಂಡೇಶ್ವರಿ ಬೆಟ್ಟ, ಜಂಬೂ ಸವಾರಿ ವೀಕ್ಷಣೆ, ಪಂಜಿನ ಕವಾಯತ್ತು, ಆಮೇಲೆ ಮೈಸೂರು ಝೂ ಇದೆಲ್ಲ ವೀಕ್ಷಣೆ ಮಾಡ್ಬೋದು. ಮತ್ತು ಅರಮನೆ ಒಳಗಡೆನೂ ಕೂಡ ನೀವು ವೀಕ್ಷಣೆ ಮಾಡ್ಬೋದು, ಅರಮನೆ ಕೂಡ ನೀವು ನೋಡ್ಬೋದು. ಈ ಟಿಕೆಟ್ಗಳು ಎಲ್ಲಿ ಸಿಗುತ್ತಪ್ಪ ಅಂತ ಹೇಳಿ ಯೋಚನೆ ಮಾಡ್ತಾ ಇದ್ದೀರಾ? ಇದಕ್ಕೆ ಸಪ್ರೇಟ್ ಆದಂಥ ವೆಬ್ಸೈಟ್ ಮುಖಾಂತರ ನೀವು ಟಿಕೆಟ್ಗಳನ್ನ ಖರೀದಿ ಮಾಡ್ಬೋದು. ಈ ವೆಬ್ಸೈಟ್ ಏನಪ್ಪ ಅಂತ ಹೇಳಿದ್ರೆ W W W dot Mysuru Dasara dot G O V dot in ಈ ವೆಬ್ಸೈಟ್ನ ಮುಖಾಂತರ ನೀವು ಈ ಟಿಕೆಟ್ಗಳನ್ನ ಖರೀದಿ ಮಾಡ್ಬೋದು. ಅಥವಾ ನಿಮಗೆ ಅಲ್ಲಿ ಏನಾದರೂ ಸಿಗದೆ ಹೋದರೆ, ನೀವೇನಾದರೂ ಹೋಟೆಲ್ಸ್ಗಳಲ್ಲಿ ಏನಾದರೂ ಬುಕ್ ಮಾಡೋ ಹಾಗಿದ್ದರೆ ಆ ಹೋಟೆಲ್ಸ್ಗಳವರು ಮುಂಚಿತವಾಗ್ಲೇ ಪರ್ಚೇಸ್ ಮಾಡಿ ಇಟ್ಕೊಂಡಿರ್ತಾರೆ, ಅವ್ರ ಮುಖಾಂತರ ಕೂಡ ನಿಮಗೆ ಈ ಟಿಕೆಟ್ಗಳನ್ನ ಪಡ್ಕೊಳ್ಬೋದು. ಈ ಮಾಹಿತಿ ಜೊತೆಗೆ ನಿಮಗೆ ಏನಾದರೂ ಸಪ್ರೇಟಾಗಿ ನೀವೇನಾದರೂ ದಸರಾ ವೀಕ್ಷಣೆ ಮಾಡಬೇಕು, ಟಿಕೆಟ್ ಇಲ್ಲದೆ ನೀವು ದಸರಾ ವೀಕ್ಷಣೆಯನ್ನು ಕೂಡ ಮಾಡ್ಬೋದು. ಅಲ್ಲಿ ತುಂಬಾ ಕ್ರೌಡ್ ಇರುತ್ತೆ. ಸೊ ಆದರೂ ಕೂಡ ನಾವು ನೋಡಲೇಬೇಕು ಅಂತ ಹೇಳಿ ಅಂದ್ಕೊಂಡಿದ್ರೆ ನಾವು ಕೂಡ ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿನ ನಾವು ಕೊಡ್ತೀವಿ. ಮತ್ತು ನಮ್ಮ ಟ್ರಾವೆಲ್ಸ್ ಇರೋದ್ರಿಂದ, ನಮಗೆ ಸಪ್ರೇಟಾಗಿ ಟ್ರಾವೆಲ್ಸ್ ಇರೋದ್ರಿಂದ ನಾವು ಎಲ್ಲ ರೀತಿಯ ಗಾಡಿಗಳನ್ನ ಕೂಡ ಬುಕ್ ಮಾಡ್ತೀವಿ. ನಾವು ಟಿ ಟಿಯಿಂದ ಫೈವ್ ಸೀಟರ್ಸು, ಟೆನ್ ಸೀಟರ್ಸು ಮತ್ತು ಟಿ ಟಿ ಬಸ್ಸು ಹಾಗೂ ಬಿ ಎಮ್ ಡಬ್ಲ್ಯೂ ಗಾಡಿಗಳ ತನಕನೂ ನಾವು ಬುಕ್ ಮಾಡಿ ನಿಮಗೆ ಕಳಿಸ್ಕೊಡ್ತೀವಿ. ಅಂದರೆ ಇದೊಂದಕ್ಕೆ ಅಂತ ಅಲ್ಲ, ಯಾವುದೇ ರೀತಿಯ ಮದುವೆ ಸಮಾರಂಭಗಳಾಗಿರಲಿ, ಏನೇ ಆಗಿರಲಿ, ನಾವು ಗಾಡಿಗಳನ್ನ ಬುಕ್ ಮಾಡಿ ಕೊಡ್ತೀವಿ. ಸೊ ಈ ಮಾಹಿತಿ ಏನಾದರೂ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ಒಂದು ಲೈಕ್, ಶೇರ್, ಕಾಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you, ಧನ್ಯವಾದಗಳು.